ಸಿರವಾರ ಪಟ್ಟಣದ ನೂತನ ಖಬರಸ್ತಾನ್ ಲೀಜಿನ ಹಣ ಯಾರ ಜೇಬಿಗೆ? ಸಿರವಾರ ಪಟ್ಟಣದಲ್ಲಿ ಬೆಳೆಯುತ್ತಿರುವ ಜನಸಂಖ್ಯೆಗೆ ಅನುಗುಣವಾಗಿ ಮುಸ್ಲಿಂ ಸಮುದಾಯದವರು ನಿಧನ ಹೊಂದಿದರೆ ಅಂತ್ಯಕ್ರಿಯೆಗಾಗಿ ನೂತನ ಖಬರಸ್ಥಾನಕ್ಕಾಗಿ ಜಮೀನು ಖರೀದಿ ಮಾಡಿಕೊಂಡು ವಕ್ಫ್ ಮಂಡಳಿಗೆ ನೀಡಿದ್ದಾರೆ. ಆದರೆ ಆ ಜಮೀನಿನಲ್ಲಿ ಭತ್ತ ಬೆಳೆಯುತ್ತಿದ್ದು ಆ ಲೀಜಿನ ಹಣ ಯಾರ ಜೇಬಿಗೆ ಹೋಗುತ್ತಿದೆ ಎಂಬುದು ತಿಳಿಯುತ್ತಿಲ್ಲ. ಪಟ್ಟಣ ಪಂಚಾಯತಿಯಿಂದ ಖಬರಸ್ತಾನ್ ಅಭಿವೃದ್ಧಿಗಾಗಿ ಹತ್ತು ಲಕ್ಷ ರೂಪಾಯಿ ಅನುದಾನ ಮೀಸಲು ಇಡಲಾಗಿದ್ದು, ಈ ಹಣವನ್ನು ನೂತನ ಖಬರಸ್ತಾನ್ ಅಭಿವೃದ್ಧಿಗೆ ಖರ್ಚು ಮಾಡಬೇಕು ಎಂದು ಮುಸ್ಲಿಂ ಸಮಾಜದ ಹಿರಿಯ ಮುಖಂಡ ಮಹ್ಮದ್ ಹುಸೇನ್ ಒತ್ತಾಯಿಸಿದ್ದಾರೆ. ಎರಡು ಸಾವಿರದ ನಾಲ್ಕರಲ್ಲಿ ಸಮಸ್ತ ಮುಸ್ಲಿಂ ಸಮುದಾಯದವರು ದೇಣಿಗೆ ಹಣ ಸಂಗ್ರಹಿಸಿ ಮರಾಠ ರಸ್ತೆಯಲ್ಲಿರುವ ತುಂಗಭದ್ರಾ ಎಡದಂಡೆ ಮುಖ್ಯ ನಾಲೆಯ ಸೇತುವೆಯ ಬಲಭಾಗದಲ್ಲಿರುವ ಸರ್ವೆ ನಂಬರ್ ಎಂಬತ್ಮೂರರಲ್ಲಿ ಎರಡು ಎಕರೆ ಭೂಮಿಯನ್ನು ಖರೀದಿ ಮಾಡಿ ವಕ್ಫ್ ಮಂಡಳಿಗೆ ನೀಡಿದ್ದಾರೆ. ಪಟ್ಟಣದ ಮುಸ್ಲಿಂ ಬಾಂಧವರು ಇನ್ನೂ ಸಹ ಹಳೆ ಖಬರಸ್ತಾನ್ ಅಂತಿಮ ಸಂಸ್ಕಾರ ಮಾಡುತ್ತಿರುವುದರಿಂದ ನೂತನ ಖಬರಸ್ತಾನ್ ಇಲ್ಲಿಯವರೆಗೂ ಯಾರೂ ಅಂತಿಮ ಸಂಸ್ಕಾರ ಮಾಡಿಲ್ಲ. ಈ ಜಮೀನಿನಲ್ಲಿ ಪ್ರತಿ ವರ್ಷ ಭತ್ತ ನಾಟಿ ಮಾಡುತ್ತಿದ್ದಾರೆ. ಆ ಜಮೀನಿನ ಲೀಜಿ ಪಡೆದವರು ಬೆಳೆಗೆ ಇಂತಿಷ್ಟು ಎಂದು ಲೀಜು ನೀಡುತ್ತಾರೆ. ಆದರೆ ಆ ಲೀಜ್ ಮಾತ್ರ ವಕ್ಫ್ ಮಂಡಳಿ ವಕ್ಫ್ ಅಧಿಕಾರಿಗಳು ಪಡೆದುಕೊಂಡು ಖಬರಸ್ತಾನ್ ಅಭಿವೃದ್ಧಿ ಮಾಡುವಲ್ಲಿ ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ. ಇಲ್ಲಿಯವರೆಗೂ ಹಣ ಏನು ಮಾಡುತ್ತಿದ್ದಾರೆ, ಯಾವುದಕ್ಕೆ ಖರ್ಚು ಮಾಡಿದ್ದಾರೆಂದು ಅಧಿಕಾರಿಗಳು ಹೇಳುತ್ತಿಲ್ಲ. ಹಳೆ ಖಬರಸ್ಥಾನಗಳು ಸಾರ್ವಜನಿಕ ಸ್ಥಳಗಳಾಗಿರುವುದರಿಂದ ಅವುಗಳನ್ನು ಸ್ವಚ್ಛವಾಗಿ ಮತ್ತು ಸುರಕ್ಷಿತವಾಗಿ ಇಡುವುದು ಮುಖ್ಯವಾಗಿದೆ. ಕಸವನ್ನು ತೆಗೆಯುವುದು, ಹುಲ್ಲು ಮತ್ತು ಇತರ ಸಸ್ಯಗಳನ್ನು ಕತ್ತರಿಸುವುದು ಮತ್ತು ಹಾನಿಗೊಳಗಾದ ಸಮಾಧಿಗಳನ್ನು ದುರಸ್ತಿ ಮಾಡುವುದು ಇದರಲ್ಲಿ ಸೇರಿದೆ. ಕೆಲವು ಧರ್ಮಗಳಲ್ಲಿ ಖಬರಸ್ಥಾನಗಳನ್ನು ಸ್ವಚ್ಛವಾಗಿ ಮತ್ತು ಅಚ್ಚುಕಟ್ಟಾಗಿ ಇಡುವುದು ಒಂದು ಧಾರ್ಮಿಕ ಕರ್ತವ್ಯವೆಂದು ಪರಿಗಣಿಸಲಾಗುತ್ತದೆ. ಸಮಾಧಿಗಳ ಮೇಲೆ ಹೂಗಳು ಮತ್ತು ಇತರ ಅಲಂಕಾರಗಳನ್ನು ಇರಿಸುವುದು ಸಾಮಾನ್ಯವಾಗಿದೆ. ಪಟ್ಟಣ ಪಂಚಾಯತ್ ಸದಸ್ಯರ ಅನುದಾನದಲ್ಲಿ ಹತ್ತು ಲಕ್ಷ ರೂಪಾಯಿ ಅಭಿವೃದ್ಧಿಗೆ ಮೀಸಲು ಇಟ್ಟಿದ್ದಾರೆ. ಆ ಅನುದಾನವನ್ನು ನೂತನ ಖಬರಸ್ತಾನ ಅಭಿವೃದ್ಧಿಗೆ ವಿನಿಯೋಗಿಸಬೇಕು ಎಂದು ಒತ್ತಾಯಿಸಿದ್ದಾರೆ. ಪ್ರಜಾ ನ್ಯೂಸ್ ಜೊತೆ ಹಿದಾಯತ್ ದೊಡ್ಮನೆ, ಸಿರವಾರ. ಧನ್ಯವಾದಗಳು.